ಕಂದಾಯ ಅಧಿಕಾರಿಯ ಅಮಾನತಿಗೆ ಆಗ್ರಹಿಸಿ ಮಾಗಡಿ ಪುರಸಭೆ ಎದುರು ಪ್ರತಿಭಟನೆ. ಮಾಗಡಿ ಪುರಸಭೆಯ ಕಂದಾಯ ಅಧಿಕಾರಿ ಶ್ರೀನಿವಾಸನ್ ಅವರನ್ನು ಕೆಲಸದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಪುರಸಭೆ ಎದುರು ಸೋಮವಾರ ಪ್ರತಿಭಟನೆ ನಡೆಸಲಾಯಿತು.
ಸರಿಯಾಗುವುದು ಯಾವಾಗ ಅನ್ನುವ ಪ್ರಶ್ನೆ ಬಂದಾಗ ಭ್ರಷ್ಟ ಶ್ರೀನಿವಾಸನಲ್ಲಿ ತೋರಿಸಬೇಕು. ನಟರಾಜ್ ಅವರು ಎಚ್ಚರಿಕೆ. ನಟರಾಜ ಎಕ್ಸ್ಪ್ರೆಸ್ನವರು, ನಟರಾಜ್ ಅವರು ಸಾರ್ವಜನಿಕರ ಅಹವಾಲನ್ನು ಕೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡೋದಾದ್ರೆ ಅವರು ಕೂಡ ಇಲ್ಲಿ ಇರಲಿಕ್ಕೆ ಅವಕಾಶ ಕೊಡೋದಿಲ್ಲ. ಈ ವ್ಯವಸ್ಥೆ ಸರಿಯಾಗಬೇಕು. ಇಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಅವನು ಸರ್ಕಾರ ಸಂಬಳ ಎಷ್ಟಂತ ಬರೋದು, ಯಾವಾಗ ಬರೋದು, ಏನೋ ಆಗ್ಬಿಡೋದಾದ್ರೆ ಇಂಥ ತೆಲುಗು ಮನುಷ್ಯ ಹೇಳ್ತಾನೆ, ಆ ತೆಲುಗನ್ನ ಆಡೆ ವಾಡೆ ಬಾಗ ಪನಿಷೇಧ ఇక్కడ ಅಂತ ನಮ್ದು. ಅವನ್ನೆಲ್ಲಾನ ಮಾಡ್ಕೊಳ್ಳಿ, ಸರಿಯಾದ ಕೆಲಸ ಮಾಡ್ದ ಇಲ್ಲಿ ಇರಬೇಕು. ಇಲ್ಲ ಇದ್ರೆ ಸ್ವಯಂವಾಗಿ ವರ್ಗಾವಣೆ ಮಾಡಿಸ್ಕೊಂಡು ಖಾಲಿ ಆಗಬೇಕು. ಆ ಖಾಲಿ ಆಗತಕ್ಕ ನಾವು ನಿರಂತರ ಹೋರಾಟ ಇದನ್ನ ಬಾಗಿಲನ್ನ ಹಾಕ್ತೀವಿ. ಈ ವ್ಯವಸ್ಥೆ ಸರಿಯಾದ ಬಾಗಿಲನ್ನ ಬೀಗನ್ನ ಹಾಕಿ DC ಅವರು ಬರತಕ್ಕ ನಮ್ಮ ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ ತೀರ್ಥ.
ಲಕ್ಷಾಂತರ ರೂಪಾಯಿ ಲಂಚ ಇಸ್ಕೊಂಡ್ಬಿಟ್ರು ಅಧಿಕಾರಿಗಳು. ಅದು ರಾಜಣ್ಣ ಕಾಮಾಕ್ಷಿಪಾಳ್ಯದಿಂದ ಪ್ರಾಪರ್ಟಿ ಮಾಗಡಿ ಟೌನ್ ಮಾಗಡಿ ಟೌನಲ್ಲಿ ಯಾರಿಗಾರು ಒಬ್ಬರಿಗೆ ಸಿಕ್ಕಿದ್ರೆ, ಒಬ್ಬ ಅಮಾಯಕ ಸಿಕ್ಕಿದ್ರೆ ನಾವು ಒಪ್ಕೋಬೇಕು. ರಾಜಣ್ಣ ಕೋಟಾಧಿಪತಿ, ಅವನು ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾನೆ, ದೊಡ್ಡ ಒಳ್ಳೆ ಶ್ರೀಮಂತ. ಶ್ರೀಮಂತನಿಗೆ ನಮ್ಮ ಮನೆ ಇಲ್ಲಿ ನಮ್ಮ ಮಾಗಡಿ ತಾಲೂಕಿನ ಸೈಟ್ನ ಅವನಿಗೆ ಕೊಡ್ತಾವ್ರೆ ಅಂತಂದ್ರೆ ಇದು ಎಷ್ಟು ಮಟ್ಟಿಗೆ ಸರಿ? ನಮ್ಮ ತಾಲೂಕಿನಲ್ಲಿ ಇರೋನು ಒಬ್ಬನಿಗೆ ಅವನ್ನ ಕೊಡ್ಲಿ, ನನಗಂತೂ ಕೊಡಲ್ಲ. ಯಾಕಂದ್ರೆ ನಾನು ಯಾವಾಗೂ ವಿರೋಧವಾಗಿ ವಾಯ್ಸ್ ಮಾಡ್ತೀನಿ, ಕೊಡಲ್ಲ. ಬೇಡ, ಬೇರೆ ಯಾರೋ ಕೊಡ್ಲಿ ಊರಿನವ್ರಿಗೆ. ಅದು ಎಷ್ಟು ಲಕ್ಷಗಟ್ಟಲೆ ಸೈಟ್ ಅದು, ಅದನ್ನು ಅಕ್ರಮ ದುಡ್ಡಿಸ್ಕೊಂಡು ಇಲ್ಲಿ ಕೆಲವು ಜನ ನಮ್ಮ ಪುರಸಭೆ ಅದೇ ನಮ್ಮ ಯಾರು ಶ್ರೀನಿವಾಸ್ ಅನ್ನೋರು ಎಲ್ಲ ಪೂರ್ತಿ ಲೈಸೆನ್ಸು ವಗೈರೆ ಎಲ್ಲ ಮಾಡ್ಕೊಬಿಟ್ಟು 3 ಅಂಗಡಿ ಕೊಟ್ಟರು. ಅವರ ಮಿಂಟ್ರಿ ಹೋಟ್ಲು ಕೊಟ್ಬಿಟ್ರು ಪಾಪ ಅವರು. ಆ ಮಿಂಟ್ರಿ ಹೋಟ್ಲು ಕೊಡ್ಬೇಕಂದ್ರೆ ಇವಾಗ ಅವ್ರು ನೀರು ಕೊಡಲಿಲ್ಲ, ಮತ್ತೆ ಕರೆಂಟ್ ಕೊಡಲಿಲ್ಲ. ಇವಾಗ ಅದನ್ನು ಸ್ಟಾಪ್ ಆಗೋಗ್ಬಿಡ್ತು. ಇವಾಗ ಇಲ್ಲಿ ಬಂದು ಸುಮಾರು ಸಲ ಕೇಳಿದ್ರು, ನಾನು ಕೇಳಿದ್ರು ಅವರು, ಸರ್ ನೀವು ಕೇಸ್ ಹಾಕೊಂಡಿದ್ದೀರಿ ಬಿಟ್ಬಿಡ್ರಿ, ನಿಮಗೂ ಏನು ಕೊಡ್ಬೇಕೋ ಕೊಟ್ಬಿಡ್ತೀವಿ ಅಂತ. ನಾನು ಹೇಳಿದೆ 99ರಲ್ಲೇ ಕೇಸ್ ಹಾಕೊಂಡಿದ್ದೆ ನಾನು. ಅವತ್ತೇ ನಾನು ರೇವಣ್ಣವರು ಮತ್ತು ಸಿದ್ದಪ್ಪನವ್ರು ನಾನು ಕಾಸು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸಾಕ್ಷಿ ಇಲ್ಲ ಅವರೇ ಜಯರಾಮರು. ಇವರೆಲ್ಲ ನಾನು ಕರೆದು ಕೇಳಿದ್ರು, ಕಾಸು ಕೊಡ್ತೀವಪ್ಪ, ನೀವೇನು ಕೇಸು ಪಾಸು ಹಾಕೊಂಬೇಡ, ಯಾಕೆ ಸೈಟು ಕಾಸು ಏನೇನು ಬೇಕೋ ತಗೊಂಬಿಡು ಅಂತ. ನಾನು ಹೇಳಿದೆ, ಇಲ್ಲ ಇಲ್ಲ, ನಮ್ಮ ಮಾಗಡಿ ತಾಲೂಕಿನ ಸೈಟ್ಗಳನ್ನೆಲ್ಲ ಬೇರೆ ತಾಲೂಕಿನ ಬೇರೆ ಊರಿನವ್ರಿಗೆ ಬೇರೆ ಕಡೆ ಎಲ್ಲ ಮಾರ್ಕೊಂಬಿಟ್ಟಿದ್ದೀರಿ, ನಮ್ಮ ತಾಲೂಕಿನೇ ಉಳ್ಕೊಬೇಕು ಅಂತಂದ್ರೆ ಅದಕ್ಕೋಸ್ಕರನೇ ಕೇಸ್ ಹಾಕ್ತೀನಿ ಅಂತ ಹೇಳಿ ಅವತ್ತಿಂದನೂ 99ರಿಂದನೂ ಕೇಸ್ ನಡ್ಸ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ಸುಮಾರು 20 ವರ್ಷ ಆಯ್ತು.
ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿದ ಪುರಸಭೆ ಮಾಜಿ ಅಧ್ಯಕ್ಷ ಪಿ.ವಿ ಸೀತಾರಾಮ್ ರವರು, ಶ್ರೀನಿವಾಸನ್ ಲಂಚವಿಲ್ಲದೆ ಯಾವುದೇ ಕೆಲಸವನ್ನು ಮಾಡುತ್ತಿಲ್ಲ. ಸಾರ್ವಜನಿಕರೊಂದಿಗೆ ದರ್ಪದಿಂದ ನಡೆದುಕೊಳ್ಳುತ್ತಿದ್ದು ಪುರಸಭೆ ಸದಸ್ಯರಿಗೂ ಬೆಲೆ ಕೊಡುತ್ತಿಲ್ಲ. ಲಂಚ ಪಡೆದು ಅಕ್ರಮವಾಗಿ ಖಾತೆಗಳನ್ನು ಮಾಡಿಕೊಡುತ್ತಿದ್ದು ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು. ಇಲ್ಲವಾದರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ಪತ್ರಿಕಾ ಪ್ರತಿನಿಧಿಗಳೇ, ಮಾಧ್ಯಮದವರೇ, ಈಶ್ವರರಾವ್ ಅನ್ನೋರಿಗೆ IDSMTಲಿ 30-40 ಸೈಟ್ ಕೊಟ್ಟವ್ರೆ. ಸೈಟ್ ಕೊಡಬೇಕಾದ್ರೆ ಫ್ರೀ ಸೈಟು 30-30 ಆಶ್ರಯ ಕಮಿಟಿಲಿ ಅಪ್ರೂವಲ್ ಆಗಿರಬೇಕು. ಅವನ ಹೆಸರಿಗೆ 30-40 ಖಾತೆ ಮಾಡಿ 5 ಲಕ್ಷ ತಗೊಂಡು ಇನ್ನು 2 ಲಕ್ಷ ಕೊಡು ಅಂತ ಕೇಳಿದ್ದಕ್ಕೆ ಕೊಡದಿದ್ದಕ್ಕೆ ಅಕ್ರಮ ಖಾತೆ ಮಾಡಿರ್ತಕ್ಕಂಥದ್ದು 5 ಲಕ್ಷ ದುಡ್ಡು ಇಸ್ಕೊಂಡು ಆ ಖಾತೆ ವಜಾ ಮಾಡವನೆ. ಇವನು ಕೆಲವಾರು ಜಾಗದಲ್ಲಿ ಅನೇಕ ಓಟ್ಗಳು ಕೂತ್ಕೊಂಡು ಖಾತೆ ಮಾಡ್ತಾನೆ. ಒಂದು 3-4 ಜನ ಏಜೆಂಟ್ ಮಾಡಿಕೊಂಡವನೆ. ಅವ್ರು ಹೋದ್ರೆ ಅಲ್ಲಿ ಖಾತೆ, ಇನ್ಯಾರೋದ್ರು ಯಾಕೆ ಕೌನ್ಸಿಲರು ಇಲ್ಲ, ನಾವು ಇಲ್ಲ. ಇವ್ರು ಜಯರಾಮಣ್ಣ ಹೇಳಿದ ಕರೀಟ ಹೆಂಗೆ ಅಂದ್ರೆ ನೀವು ಬರಬೇಡ್ರಿ, ಅವ್ರು ಬರ್ತಾರೆ ಖಾತೆ ಮಾಡ್ತಾರೆ, ನೀವು ಯಾಕೆ ಬರ್ತೀರಾ, ನೇರವಾಗಿ ನೀವು ಬನ್ನಿ, ಅವ್ರನ್ನ ಯಾಕೆ ಕರ್ಕೊಂಬತ್ತೀರಾ ಅಂತ. ನಮ್ಮ ಮಾಡಲ್ಲೊಬ್ಬರು ಹನುಮಂತಯ್ಯನವರು ಅಂತ ಒಬ್ಬ ಕಾರ್ಪೆಂಟರ್ ಅವರೇ, ಅವರು ಬಂದು ಅವ್ರು ನಮ್ಮ ಖಾತೆ ಮಾಡಿ ಕೊಟ್ಟರೆ ಸೀತಾರಾಮ ನೋಡ ಹೆಸರಿ ಇವ್ರ ಅಪ್ಪಂದು ಇವ್ರ ಅವನ ಗಂಡಂದು ಮುನ್ಸಿಪಾಲ್ಟಿ ಹಂಗಂತ ಕೇಳ್ತಾನೆ. ಅದರಿಂದ ದಯಮಾಡಿ ನಾವೆಲ್ಲ ಇವತ್ತು ಜಿಲ್ಲಾಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಸಂಬಂಧಪಟ್ಟ ಮತ್ತು DCಗೆ ಎಲ್ಲ ಕೊಟ್ಟಿದ್ದೀವಿ. ಅವರು ಕ್ರಮ ತಗೊಂಡು ಇವ್ರು ಕ್ರಿಮಿನಲ್ ಮಾಡಿ ಅವ್ರನ್ನ ಅಮಾನತಲ್ಲಿಟ್ಟು ಅವ್ರು ಹೊರಗಡೆ ಕಳಿಸ್ಬೇಕು. ಏನಾದರೂ ಮುಖ್ಯಾಧಿಕಾರಿಗಳು ಅವ್ರು ತಿರ್ಗಾ ಆದೇಶ ಹಾಕಿಲ್ಬಿಟ್ರೆ ಇನ್ನು 3-4 ದಿವಸದಲ್ಲಿ ಯಾವುದೇ ಚುನಾವಣೆ ಪ್ರಕ್ರಿಯೆ ಚಾಲ್ತಿಲಿದ್ರೂ ಸಹ ಅದನ್ನ ಮನಗಂಡದ ಅವ್ರಿಗೆ ನುಗ್ಗಿ ಕೆಲಸ ಮಾಡ್ತೀವಿ ಅಂತ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖಂಡರಾದ ಸಿ ಜಯರಾಮ್ ಮಾತನಾಡಿ, ನೇತೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಶ್ರೀನಿಧಿ ಬಡಾವಣೆಯನ್ನು ಲಂಚ ಪಡೆದು ಅಕ್ರಮವಾಗಿ ಪುರಸಭೆ ಖಾತೆಗೆ ಮಾಡಲಾಗಿದ್ದು, ನೇತೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಶ್ರೀನಿಧಿ ಬಡಾವಣೆಯನ್ನು ಲಂಚ ಪಡೆದು ಅಕ್ರಮವಾಗಿ ಪುರಸಭೆಗೆ ಖಾತೆ ಮಾಡಲಾಗಿದೆ. IDSMT ಲೇಔಟ್ನಲ್ಲಿ ಈಶ್ವರ್ ರಾವ್ ರವರಿಂದ 2 ಲಕ್ಷ ರು ಲಂಚ ಪಡೆಯಲಾಗಿದ್ದು, ಹೆಚ್ಚು ಹಣ ನೀಡದಿದ್ದಕ್ಕೆ ಖಾತೆಯನ್ನೇ ರದ್ದು ಮಾಡಿದ್ದಾರೆ. ಲಂಚದ ಆಸೆಗೆ ಖಾತೆ ಮಾಡುತ್ತಿರುವ ಶ್ರೀನಿವಾಸ್ ಅವರನ್ನು ಕೂಡಲೇ ವಜಾಗೊಳಿಸಬೇಕು, ಇಲ್ಲವಾದರೆ ಸಾರ್ವಜನಿಕರೇ ತಕ್ಕ ಶಾಸ್ತಿ ಮಾಡುತ್ತಾರೆ ಎಂದು ಎಚ್ಚರಿಕೆ ನೀಡಿದರು.
ಸಭೆಯಲ್ಲಿ 23 ವಾರ್ಡ್ಗಳಿದ್ದಾವೆ. 23 ವಾರ್ಡಿದ್ದು ಸುಮಾರು 35 ಲಕ್ಷ ಜನಸಂಖ್ಯೆ ಮಾಗಡಿನಲ್ಲಿದೆ. ಮಾಗಡಿನಲ್ಲಿ ಮೂಲಭೂತ ಸೌಕರ್ಯಗಳು ಅತ್ಯಂತ ಕಳಪೆಯಿಂದ ಕೂಡಿದ್ದಾವೆ. ಬೀದಿ ನಾಯಿಗಳು, ಕೋತಿಗಳ ಕಾಟ, ಕುಡಿಯೋ ನೀರಿನ ಸಮಸ್ಯೆ ಇಷ್ಟೆಲ್ಲ ಇದೆ. ಇಷ್ಟಿದ್ರೂ ಒಳ್ಳೆ ಪುರಸಭೆಯ ಅಧ್ಯಕ್ಷರಿದ್ದಾರೆ, ಮುಖ್ಯಾಧಿಕಾರಿ ಒಳ್ಳೆಯವರಿದ್ದಾರೆ, ಇಂಜಿನಿಯರ್ ಒಳ್ಳೆಯವರಿದ್ದಾರೆ. ಆದರೆ ಈ ವಿಭಾಗದಲ್ಲಿ ಕೆಲಸ ಮಾಡ್ತಂಥ ಕಂದಾಯ ಅಧಿಕಾರಿ ಶ್ರೀನಿವಾಸ್ ಅಂತಕ್ಕಂಥವ್ರು ಮಾಗಡಿ ಪುರಸಭೆಗೆ 4 ವರ್ಷದ ಹಿಂದೆ ಬಂದವರು.
ಮಾಗಡಿ ಪುರಸಭೆಯಲ್ಲಿ ಕಾಸಿಲ್ಲದೆ ಅವ್ರ ಹತ್ರ ಯಾವುದೇ ಒಂದು ಕಡಿತ ಮುಂದಕ್ಕೆ ಚಲಾವಣೆ ಆಗಲ್ಲ. ದರ್ಪ, ದುಷ್ಟ, ದುರಹಂಕಾರಿ. ಆತನಿಗೆ ನಾನು ಕರ್ನಾಟಕದಲ್ಲಿದ್ದೀನಿ, ಮಾಗಡಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮಾಗಡಿ ಜನರ ಋಣ ತಿಂತಾ ಇದ್ದೀನಿ ಅಂತ ಗೊತ್ತಿಲ್ಲ. ತೆಲುಗಿನಲ್ಲಿ ಮಾತಾಡೋರು ಇದ್ದರೆ ಅವನಿಗೆ ಒಂದಿಷ್ಟು ಇಷ್ಟ. ನಾವು ಯಾರು ಹೋದರೂ ಅವನು ತೆಲುಗಲ್ಲಿ ಮಾತಾಡ್ಬೇಕು, ಅವನ ಹತ್ರ ಮಾತಾಡ್ಬೇಕಾದ್ರೆ ನಾವು ತೆಲುಗು ಕಲ್ತ್ಕೊಂಡು ಹೋಗ್ಬೇಕು. ಅವನು ಆನೆಕಲ್ನವನಂತೆ, ತೆಲುಗಲ್ಲೇ ಮಾತಾಡಲಿ, ಅವನಿಷ್ಟ, ನಾವು ಅದನ್ನು ಬಲವಂತ ಮಾಡೋಂಗಿಲ್ಲ. ಆದರೆ ಯಾವುದೇ ಒಂದು ಕಡಿತ ಅವನ ಕಡೆಯಿಂದ ಮುಂದೆ ಹೋಗ್ಬೇಕಾದ್ರೆ ಲಂಚ ಕೊಡದೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಇಲ್ಲಿ ನಮ್ಮ ಸಾಕಷ್ಟು ಪುರಸಭೆ ಸದಸ್ಯರುಗಳು ಅವ್ರಿಗೆ ಲಂಚ ಕೊಟ್ಟು ಅವರೇ ಕೆಲಸ ಮಾಡಿಸಿರುವಂಥ ಉದಾಹರಣೆಗಳು ಸಾಕಷ್ಟವೆ. ಯಾಕೆ ಅಂತ ನಮಗೇನು ಅರ್ಥ ಆಯ್ತಲ್ಲ. ಬುದ್ಧಿವಂತರವರೇ, ಅವ್ರ ಕೌನ್ಸಿಲರ್ಲ್ಲ, ಅವ್ರು ಹೆಂಡ್ತಿದ್ರು ಕೌನ್ಸಿಲರು, ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಹೆಂಡ್ತಿದ್ರು ಕೌನ್ಸಿಲ್ ಮೀಟಿಂಗ್ನಲ್ಲಿ ಮಾತಾಡಲ್ಲ, ಸೈನ್ ಹಾಕುಂದ್ರೆ ಹಾಕ್ತಾರೆ. ಅವರು ಕೂಡ ಅವರ ವಾರ್ಡಲ್ಲಿ ಕೆಲಸ ಆಗಬೇಕು ಅಂದರೆ ಈ ಶ್ರೀನಿವಾಸನಿಗೆ ದುಡ್ಡು ಕೊಟ್ಟು ಖಾತೆ ಮಾಡ್ಕೊಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗದೆ. IDSMT ಲೇಔಟ್ನಲ್ಲಿ 20 ವರ್ಷದಿಂದ ಕೇಸ್ ನಡೀತಾ ಇದೆ, ಕೋರ್ಟಲ್ಲಿ ಸ್ಟೇ ಇದೆ, ಯಾವುದೇ ಚಟುವಟಿಕೆಗಳಲ್ಲಿ ಮಾಡಬಾರ್ದು ಅಂತ ಇದೆ. ಅಲ್ಲಿ ಅವತ್ತು ಒಂದು ಆಕ್ಷನ್ ಮಾಡ್ದೋ, ಕಾರ್ನರು 1ರಿಂದ 9 ಸೈಟು ನಾನೇ ಆಕ್ಷನ್ ಮಾಡಿದವನು. ಅವತ್ತು ರೇವಣ್ಣವರು MLA ಆಗಿದ್ದರು, ಆಕ್ಷನ್ ನಾನೇ ಮಾಡಿದೆ. ರಾಜಣ್ಣ ಅನ್ನೋ ಹೆಸರು ಯಾವುದೂ ಇಲ್ಲ. ಆಮೇಲೆ ನೋಡ್ತೀವಿ ಇಲ್ಲಿ ಪಟ್ಟಿನಲ್ಲಿ ಮೂರನೇ ದಿವ್ಸಕ್ಕೆ ರಾಜಣ್ಣ ಹೆಸರದೆ, 10,000 ರೂಪಾಯಿ ಡಿಪಾಸಿಟ್ ಮಾಡೋರೆ. ನಮ್ಗೆ ಆಶ್ಚರ್ಯ ಆಯಿತು. ನಾವು ಅವತ್ತಿಂದ ನಮ್ಮ ದೊಡ್ಡ ನಾವೆಲ್ಲ ಹೋರಾಟ ಮಾಡ್ದೋ. ಆ ರಾಜಣ್ಣ ಅನ್ನೋನು ಕೋಟ್ಯಾಧಿಪತಿ. ಇವತ್ತು ಇದೇ ಶ್ರೀನಿವಾಸು ಅವನ ಹತ್ರ 10 ಲಕ್ಷ ರೂಪಾಯಿ ಲಂಚ ತಗೊಂಡು ಅವನಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟವನೆ. ಈ ಖಾತೆ ಆದ ತಕ್ಷಣ ನಾವು ಹೆಂಗ್ರಿ ಅವ್ನ ಮನೆ ಕಟ್ತಾವನೆ, ಹೆಂಗಾಯ್ತು ಇದು, ಖಾಲಿ ಇತ್ತಲ್ಲ ಸೈಟು ಅಂತ ಕೇಳಿದಾಗ ಆಗ ಏನೋ ಜಾಣ ಕುರುಡು, ಅದು ಈಗ ನೀರು ನಿಲ್ಲಿಸ್ತೀವಿ, ಕರೆಂಟ್ ಬಿಲ್ಡಿಂಗೇ ಕಟ್ಬಿಟ್ಟವನೆ, ಈಗ ನೀರು ನಿಲ್ಲಿಸಿ ಏನಾಯಿತು, ಕರೆಂಟ್ ನಿಲ್ಲಿಸಿ ಏನಾಯಿತು, ಕಟ್ಟಡ ಕಟ್ಟುವಾಗ ನೀವು ನಿಲ್ಲಿಸ್ಬೇಕಾಯ್ತಲ್ವ. ಈ ಥರ ಎಲ್ಲಿ ಅದಿರೋದು ನಮ್ಮ ಪುರಸಭೆ ಅಧ್ಯಕ್ಷರ ಮನೆ ಪಕ್ಕ. ಪುರಸಭೆ ಅಧ್ಯಕ್ಷರಿಗೆ ನಮ್ಮ ಆಸ್ತಿ ಎಲ್ಲದೆ ಅಂತ ತಿಳುವಳಿಕೆ ಇಲ್ಲ, ಆ ವಾರ್ಡಿನ ಕೌನ್ಸಿಲರ್ಗೆ ಇಲ್ಲಿ ಏನಾಯ್ತದೆ ಅಂತ ಇಲ್ಲ. ಇಲ್ಲೆಲ್ಲ ಅಧಿಕಾರ ರೆವಿನ್ಯೂ ಖಾತೆಗಳಿಗೆ ಸಂಬಂಧಪಟ್ಟಂತೆ ದುಷ್ಟ ದುರಾಂಕಾರಿ ಶ್ರೀನಿವಾಸಕ್ಕೆ ಸಂಬಂಧಪಟ್ಟಂಥದ್ದು. ಈ ಶ್ರೀನಿವಾಸನ್ನ ಇನ್ನೊಂದು ಪುರಸಭೆ ಕಳಿಸಿದ್ರು ಅವನು ಇದನ್ನೇ ಮಾಡ್ತಾನೆ.
ಹೋದ್ ಸತಿ 2 ಸತಿ ಸಸ್ಪೆಂಡ್ ಆಗಿ ಬಂದಿರೋದು ಅವನು.
ಅವನ್ನ ಡಿಸ್ಮಿಸ್ ಮಾಡಬೇಕು, ಸೇವೆಯಿಂದ ಅವನ್ನ ಕಾಯಂ ಆಗಿ ನಿವೃತ್ತಿ ಮಾಡಬೇಕು ಅಂತ ಸರ್ಕಾರದ ಗಮನ ಸೆಳೆಯೋಕ್ಕೆ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಆತ ಏನಾದರೂ ನಮ್ಮ ಈ ಪ್ರತಿಭಟನೆಯನ್ನು ಮೀರಿ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಕೆಲವು ಕೌನ್ಸಿಲರ್ಗಳು ಅವನ್ನ ಅದೇ ಜಾಗದಲ್ಲಿ ಕುಂಡ್ರಿಸಿದ್ರೆ ನಾವು ಕುತ್ತಿಗೆ ಪಟ್ಟಿ ಹಿಡಿದು ಆಚೆ ತಂದು ಇಲ್ಲಿ ಕಂಬಕ್ಕೆ ಕಟ್ತೀವಿ. ಆಮೇಲೆ ಏನು ಕಾನೂನು ಕ್ರಮ ತಗೋತದೋ ನಾವು ಸಾರ್ವಜನಿಕ ಪರವಾಗಿ ಎದುರಿಸೋಕ್ಕೆ ನಾವು ಸಿದ್ಧ ಇದ್ದೀವಿ. ನಮ್ಗೆ.
ಮುಖ್ಯಾಧಿಕಾರಿ ಬಂದಿಲ್ಲದ ಕಾರಣ ಪುರಸಭೆ ಇಂಜಿನಿಯರ್ ಪ್ರಶಾಂತ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮೇಲಾಧಿಕಾರಿಗಳಿಗೆ ತಿಳಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಿಂಪಡೆಯಲಾಯಿತು.
ಅದೇ ಮುಖ್ಯಾಧಿಕಾರಿಗಳು ಬಂದ ತಕ್ಷಣ ಕಾನೂನು ಪ್ರಕಾರ ನಿಯಮಾನುಸಾರ ಏನು ಕ್ರಮ ತಗೋಬೇಕೋ ಅದನ್ನು ತಗೋತಾರೆ. ಮುಖ್ಯಾಧಿಕಾರಿಗಳು ನಾಳೆ ಬರ್ತಾರೆ, ಅವ್ರ ಕೈಗೆ ನಾವು ಇದನ್ನು ಕೊಡ್ತೇವೆ, ಹಾಜರುಪಡಿಸ್ತೇವೆ.
ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಕಲ್ಕೆರೆ ಶಿವಣ್ಣ, ದೊಡ್ಡಯ್ಯ, ಜೀವಿತ, ಹನುಮಯ್ಯ, ಶಂಕರ್, ಹೊಸಪೇಟೆ ನಾಗರಾಜು, ರಾಜೀವ್ ನಗರ ಆನಂದ್, ಕೊಟ್ಟಗಾರಹಳ್ಳಿ ಉಮೇಶ್, ಗೋಪಾಲ್, ತಿಪ್ಪಸಂದ್ರ ಹರೀಶ್ ಇತರರು ಭಾಗವಹಿಸಿದ್ದರು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ VISHWA VAHINI NEWS Kannada.